ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಷಯಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಆಕಾಶದಲ್ಲಿ ಮೂವತ್ತೈದು ಸಾವಿರ ಅಡಿಗಳ ಎತ್ತರದಲ್ಲಿ ಹಾರುತ್ತಿರುವ ಒಂದು ವಿಮಾನದ ಕಿಟಕಿಯಿಂದ ನಾವು ನೋಡಿದಾಗ ಅದರ ರೆಕ್ಕೆಗಳ ಕೆಳಭಾಗದಲ್ಲಿ ಜೋಡಿಸಿದ ಒಂದು ಡ್ರಮ್ನ ಆಕಾರದ ವಸ್ತು ನಮಗೆ ಕಾಣಸಿಗುತ್ತದೆ. ಅದೇ ಜೆಟ್ ಇಂಜಿನ್ಗಳು. ಈ ಜೆಟ್ ಇಂಜಿನ್ಗಳು ತಮ್ಮ ಕಾರ್ಯವನ್ನು ನಿರ್ವಹಿಸಲು ಪ್ರಾರಂಭಿಸಿದಾಗ ಸುಮಾರು ಸಾವಿರದ ಐನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನ ಅದರ ಒಳಗಡೆ ಉತ್ಪತ್ತಿಯಾಗುತ್ತಿರುತ್ತದೆ. ಇನ್ನು ಅದು ಮೂವತ್ತೈದು ಸಾವಿರ ಅಡಿಗಳ ಮೇಲೆ ಹಾರುತ್ತಿರಬೇಕಾದರೆ ಅಲ್ಲಿನ ಗಾಳಿ ಏಳ್ನೂರರಿಂದ ಒಂಬೈನೂರು ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತಿರುತ್ತದೆ. ಸ್ನೇಹಿತರೆ, ಸಾವಿರದ ಐನೂರು ಡಿಗ್ರಿ ಮತ್ತು ಅದಕ್ಕೂ ಹೆಚ್ಚಿನ ತಾಪಮಾನ ಎಂದರೆ ಅಷ್ಟು ಉಷ್ಣತೆಯಲ್ಲಿ ಸ್ಟೀಲ್ ಕೂಡ ಕರಗಿ ಲಾವಾದ ರೀತಿ ರೂಪುಗೊಳ್ಳುತ್ತದೆ. ಈ ಸ್ಟೀಲ್ ಅನ್ನು ಕೂಡ ಕರಗಿಸುವ ಬಿಸಿಯಲ್ಲಿ ಕೆಲಸ ಮಾಡುವ ಲೋಹದ ಭಾಗಗಳು ಈ ಜೆಟ್ ಇಂಜಿನ್ ಅನ್ನು ನೂರಾರು ಗಂಟೆಗಳ ಕಾಲ, ವಾರಗಳವರೆಗೆ ಮತ್ತು ತಿಂಗಳುಗಳವರೆಗೆ ಕರಗದೆ ಕೆಲಸ ಮಾಡುತ್ತವೆ. ಅದು ಹೇಗೆ ಸಾಧ್ಯ? ನಮ್ಮ ಅಡುಗೆ ಮನೆಯ ತವಾ ಮೇಲೆ ಒಂದು ಸ್ಪೂನ್ ಅನ್ನು ಇಟ್ಟರೆ ಸಾಕು, ಅದು ಸ್ವಲ್ಪ ಹೊತ್ತಿನಲ್ಲೇ ತಡೆಯಲಾಗದಷ್ಟು ಬಿಸಿಯಾಗುತ್ತದೆ. ಆದರೆ ಜೆಟ್ ಇಂಜಿನ್ ಒಳಗೆ ಇರುವ ಟರ್ಬೈನ್ ಬ್ಲೇಡ್ಗಳ ಮೇಲೆ ಲಾವಾ ಎರಚಿದಷ್ಟು ಬಿಸಿ ಗಾಳಿ ಬೀಸುತ್ತಿದ್ದರೂ ಅವು ಕೇವಲ ಬದುಕುವುದಷ್ಟೇ ಅಲ್ಲ, ವಿಶ್ವಾಸಾರ್ಹವಾಗಿ ಕೆಲಸವನ್ನೂ ಕೂಡ ಮಾಡುತ್ತದೆ. ಅದು ಹೇಗೆಂದು ನಾವು ಈಗ ನೋಡೋಣ. ಸ್ನೇಹಿತರೆ, ಚಳಿಗಾಲದ ಬೆಳಗ್ಗೆ ಒಂದು ಹಳೆಯ ಡೀಸೆಲ್ ಎಂಜಿನ್ ಸ್ಟಾರ್ಟ್ ಆಗೋದು ನೋಡುವುದು ಹೇಗೆ ಕಾಣಬಹುದು? ಅದರಲ್ಲಿ ವಿಜ್ಞಾನ, ಕಲೆ, ಇಂಜಿನಿಯರಿಂಗ್ ಇವೆಲ್ಲ ಮಿಶ್ರಣವಾಗಿರುತ್ತದೆ. ಇದು ಮನುಷ್ಯನ ತಂತ್ರಜ್ಞಾನದ ಅದ್ಭುತಗಳಲ್ಲಿ ಒಂದಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಅರಿಯಬೇಕಾಗಿರುವ ಪ್ರಶ್ನೆ, ಜೆಟ್ ಇಂಜಿನ್ಗಳು ಏಕೆ ಕರಗುವುದಿಲ್ಲ? ಗಾಳಿಯ ಬಿಸಿ ಅದರ ಕರಗುವ ಬಿಂದುಗಿಂತಲೂ ಹೆಚ್ಚು ಇದ್ದರೂ ಅದು ಬದುಕುವುದು ಹೇಗೆ? ಸ್ನೇಹಿತರೆ, ಇದು ಲೋಹ, ಉಷ್ಣ, ವೇಗ ಮತ್ತು ಗಾಳಿಯ ನಡುವಿನ ಅದ್ಭುತ ಬ್ಯಾಲೆನ್ಸ್ ಆಗಿದೆ. ಮೊದಲು ನಾವೇನು ಹೀಟಿಂಗ್ ಅಂತ ಕರೆಯುತ್ತಿದ್ದೇವಲ್ಲ, ಅದು ಜೆಟ್ ಇಂಜಿನ್ ನ ಒಳಗೆ ಒಂದು ಸುಲಭ ಮಟ್ಟದ ಬಿಸಿಯಷ್ಟೇ. ಅಂದರೆ ನಮ್ಮ ಅಡುಗೆ ಮನೆಯ ತವಾದ ತಾಪಮಾನ ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ಗಳಷ್ಟಿರುತ್ತದೆ. ಸ್ಟೀಲ್ ಕರಗಲು ಬೇಕಾಗಿರುವ ತಾಪಮಾನ ಸಾವಿರದ ನಾನೂರು ಡಿಗ್ರಿ ಸೆಲ್ಸಿಯಸ್. ಸ್ನೇಹಿತರೆ, ಜೆಟ್ ಇಂಜಿನ್ ಟರ್ಬೈನ್ಗಳ ಇನ್ಲೆಟ್ ಟೆಂಪರೇಚರೇ ಸಾವಿರದ ಐನೂರು ಡಿಗ್ರಿಯಿಂದ ಸಾವಿರದ ಏಳ್ನೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುತ್ತದೆ. ಇವು ಈಗಿನ ಕೆಲವು ಹೊಸ ಇಂಜಿನ್ಗಳಲ್ಲಿ ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ನ ಹತ್ತಿರಕ್ಕೂ ಬಂದಿದೆ. ಇಂಜಿನ್ನ ಒಳಗೆ ಟರ್ಬೈನ್ ಬ್ಲೇಡ್ಗಳನ್ನು ತಯಾರಿಸಲು ಬಳಸುವ ನಿಕಲ್ ಸೂಪರ್ ಅಲಾಯ್ ಕರಗುವ ಬಿಂದುವೇ ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ನಾನೂರು ಡಿಗ್ರಿ ಸೆಲ್ಸಿಯಸ್.
ಅಂದರೆ ತಾಪಮಾನ ಲಿಟ್ರಲಿ ಅದು ಕರಗುವ ತಾಪಮಾನಕ್ಕಿಂತ ಹೆಚ್ಚಾಗಿರುತ್ತದೆ. ಇಂಧನವೂ ಉರಿಯುತ್ತಿರುತ್ತದೆ, ಹೈಡ್ರೋಜನ್ ಕೂಡ ಉರಿಯುತ್ತಿರುತ್ತದೆ, ಕೊನೆಗೆ ಇಲ್ಲಿ ಗಾಳಿ ಕೂಡ ಬಿಸಿಯಾಗಿರುತ್ತದೆ. ಈ ಮಟ್ಟದ ಉಷ್ಣತೆಯನ್ನು ಸಸ್ಟೈನ್ಡ್ ಹೀಟ್ ಎಂದು ಕರೆಯುತ್ತಾರೆ. ಇದು ಒಂದು ಕ್ಷಣದಲ್ಲಿ ಆಗಿ ಹೋಗುವ ಪ್ರಕ್ರಿಯೆಯಲ್ಲ, ಇದು ನಿರಂತರವಾಗಿ ನಡೆಯುತ್ತಿರುತ್ತದೆ. ಇಷ್ಟು ಹೀಟ್ ಇದ್ದರೂ ಟರ್ಬೈನ್ ಬ್ಲೇಡ್ಗಳು ತಿರುಗುತ್ತಿರುತ್ತದೆ. ಅಪಾಯವೇ ಇಲ್ಲದಂತೆ ತನ್ನ ಕೆಲಸವನ್ನು ಇದು ಮಾಡುತ್ತಿರುತ್ತದೆ. ಸ್ನೇಹಿತರೆ, ನಾವು ಈ ಮೊದಲು ಸ್ಪೂನಿನ ಉದಾಹರಣೆಯನ್ನು ತೆಗೆದುಕೊಂಡಿದ್ದು. ಸ್ಪೂನು ಬಿಸಿಯಾಗುತ್ತದೆ ಏಕೆಂದರೆ ಅದು ಬಿಸಿಯಾದ ವಾತಾವರಣದೊಳಗೆ ನೀರಿನಂತೆ ತಾಪಮಾನವನ್ನು ಹೀರಿಕೊಳ್ಳುತ್ತದೆ. ಆದರೆ ಜೆಟ್ ಇಂಜಿನ್ಗಳಲ್ಲಿ ಸೈಂಟಿಸ್ಟ್ಗಳು ಬುದ್ಧಿವಂತಿಕೆಯಿಂದ ಮಾಡಿದ ಮೊದಲ ತಂತ್ರವೆಂದರೆ ಟರ್ಬೈನ್ ಬ್ಲೇಡ್ಗಳ ಒಳಗೆ ತಣ್ಣನೆಯ ಗಾಳಿಯನ್ನು ಹರಿಸುತ್ತಾರೆ. ಇದು ಸಾಮಾನ್ಯ ಗಾಳಿಯಲ್ಲ, ಇದು ಕಂಪ್ರೆಷರ್ನ ಮೂಲಕ ಸೂಪರ್ ಪ್ರೆಷರ್ಗೆ ಬರುವ ತಣ್ಣನೆಯ ಗಾಳಿಯಾಗಿದೆ. ಈ ಗಾಳಿಯು ಸುಮಾರು ನಾನೂರರಿಂದ ಐನೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಆಗಿರುತ್ತದೆ. ಇದನ್ನು ಇಂಜಿನ್ನ ಉಷ್ಣತೆಯ ಗಾಳಿಯೊಂದಿಗೆ ಹೋಲಿಸಿದರೆ ಇದು ತುಂಬಾ ತಣ್ಣಗೆ ಇರುತ್ತದೆ. ಪ್ರತಿ ಟರ್ಬೈನ್ ಬ್ಲೇಡ್ನ ಒಳಗಡೆ ಮೈಕ್ರೋ ಟನಲ್ಸ್, ಮೈಕ್ರೋ ಹೋಲ್ಸ್ ಇರುತ್ತದೆ. ಬ್ಲೇಡ್ನ ಒಳಗೆ ಹೋಗುವ ತಣ್ಣನೆಯ ಗಾಳಿ ಈ ಹೋಲ್ನ ಮೂಲಕ ಹೊರಬಂದು ಬ್ಲೇಡ್ನ ಸುತ್ತ ಒಂದು ಕಂಪ್ಲೀಟ್ ಏರ್ ಬಬಲ್ ಶೀಲ್ಡ್ ಅನ್ನು ರಚಿಸುತ್ತದೆ. ಈ ಪ್ರಕ್ರಿಯೆಯನ್ನು ಫಿಲಂ ಕೂಲಿಂಗ್ ಎಂದು ಕರೆಯುತ್ತಾರೆ. ಇದು ಹೀಟನ್ನು ಎದುರಿಸುವ ಅತ್ಯಂತ ಶಕ್ತಿಶಾಲಿ ತಂತ್ರಜ್ಞಾನಗಳಲ್ಲಿ ಒಂದಾಗಿದೆ. ಉದಾಹರಣೆಗೆ ನೋಡಬೇಕೆಂದರೆ, ಹತ್ತಿಯ ಮೇಲೆ ನಾವು ನೀರನ್ನು ಹಾಕಿ ಅದನ್ನು ಬಿಸಿಲಿನಲ್ಲಿಟ್ಟರೆ ಹತ್ತಿಯ ಒಳಗಿನ ಭಾಗ ತಣ್ಣಗೆ ಇರುತ್ತದೆ. ಅಂದರೆ ಹತ್ತಿಯ ಒಳಗಿನ ತೇವಾಂಶ ಹತ್ತಿಯನ್ನು ತಣ್ಣಗಿಡಲು ಪ್ರಯತ್ನಿಸುತ್ತಿರುತ್ತದೆ. ಇದೇ ಲಾಜಿಕ್ ಇಲ್ಲೂ ಕೆಲಸ ಮಾಡುತ್ತದೆ. ಯಂತ್ರದ ಮೇಲೆ ಗಾಳಿ ಹರಿದಾಗ ತಣ್ಣನೆಯ ಗಾಳಿಯ ಫ್ಲೋ ಬಿಸಿ ಗಾಳಿಯ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನು ತಡೆಯುತ್ತದೆ. ಸ್ನೇಹಿತರೆ, ಇಲ್ಲಿ ಏನಾದರೂ ಮಾಮೂಲಿ ಸ್ಟೀಲ್ ಅನ್ನು ಉಪಯೋಗಿಸಿದರೆ ಕೇವಲ ಹತ್ತು ಸೆಕೆಂಡ್ನ ಒಳಗಡೆಯೇ ಈ ಸ್ಟೀಲ್ ಕರಗಿ ಹೋಗಿರುತ್ತದೆ. ಇದಕ್ಕಾಗಿಯೇ ಜಗತ್ತಿನ ಅತಿ ದೊಡ್ಡ ವಿಮಾನ ಕಂಪನಿಗಳು ಬಳಸೋದು ನಿಕಲ್ ಬೇಸ್ಡ್ superalloys ಗಳನ್ನು. ಇವು ಸಾಮಾನ್ಯ ಲೋಹದ ಮಿಶ್ರಣವಲ್ಲ. ಇದು nickel, cobalt, chromium, aluminium, tungsten, rhenium ಈ ಮೇಲಿನ ಎಲ್ಲವನ್ನು ಮಿಶ್ರಣ ಮಾಡಿ ತಯಾರಿಸಿದ ಹೀಟ್ ಪ್ರೂಫ್ ಮೆಟಲ್ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ನಾನು ಕಡೆಯದಾಗಿ ಹೇಳಿದನಲ್ಲ ರೀನಿಯಂ, ಇದು ಪ್ರಪಂಚದ ಅತಿ ದುಬಾರಿ ಲೋಹಗಳಲ್ಲಿ ಒಂದು. ಈ ಮಿಶ್ರಣಗಳಿಂದ ತಯಾರಾದ ಹೀಟ್ ಪ್ರೂಫ್ ಮೆಟಲ್ ಸಾವಿರ ಡಿಗ್ರಿ ಸೆಲ್ಸಿಯಸ್ ದಾಟಿದರೂ ತನ್ನ ಮೆಕ್ಯಾನಿಕಲ್ ಸ್ಟ್ರೆಂತ್ ಅನ್ನು ಕಡಿಮೆ ಮಾಡಿಕೊಳ್ಳುವುದಿಲ್ಲ. ಈ ಮೆಟಲ್ಗೆ ದಣಿವು ಬರುವುದೇ ತುಂಬಾ ನಿಧಾನವಾಗಿರುತ್ತದೆ. ಇನ್ನು ತುಕ್ಕು ತುಕ್ಕಂತೂ ಈ ಮೆಟಲ್ ಹಿಡಿಯುವುದೇ ಇಲ್ಲ. ಇನ್ನು ಬಿಸಿಯನ್ನು ತಣ್ಣಗಾಗಿಸುವ ಪ್ರಕ್ರಿಯೆಯಂತೂ ತುಂಬಾ ಸುಲಭವಾಗಿ ಆಗಿ ಹೋಗುತ್ತದೆ. ಮಾನವನ ಇತಿಹಾಸದಲ್ಲಿ ಅತಿ ದುಬಾರಿ, ಅತಿ ಸುಧಾರಿಸಿದ ಲೋಹ ಭಾಗಗಳಲ್ಲಿ ಇದು ಒಂದಾಗಿದೆ. ಟರ್ಬೈನ್ ಬ್ಲೇಡ್ಗಳು ಒಂದೇ ಕ್ರಿಸ್ಟಲ್ ಆಗಿರುತ್ತದೆ. ಹೌದು, ಬ್ಲೇಡ್ನ ಒಳಗಡೆ ಗ್ರೈನ್ ಬೌಂಡ್ರೀಸ್ ಇರುವುದಿಲ್ಲ. ಅಂದರೆ ಕ್ರಿಸ್ಟಲ್ನ ಜೋಡಣೆಯ ಭಾಗಗಳು ಇರುವುದಿಲ್ಲ. ಎಲ್ಲ ಲೋಹಗಳಲ್ಲಿಯೂ ಗ್ರೈನ್ ಬೌಂಡ್ರೀಸ್ ಇದ್ದೇ ಇರುತ್ತವೆ. ಇವುಗಳು ತಾಪಮಾನದಲ್ಲಿ ದುರ್ಬಲವಾಗಿರುತ್ತವೆ. ಇಂತಹ ಬೌಂಡ್ರಿ ಇರುವುದರಿಂದಲೇ ಬ್ಲೇಡ್ಗಳು ಬಿರುಕು ಬಿಡುವುದಿಲ್ಲ, ವಾರ್ಪ್ ಆಗುವುದಿಲ್ಲ, ಮೆಟಲ್ ಕ್ರೀಪ್ ಕೂಡ ಆಗುವುದಿಲ್ಲ. ಇದು ಲಿಟ್ರಲಿ ಸೂಪರ್ ಮ್ಯಾನ್ ಮೆಟಲ್ ಆಗಿರುತ್ತದೆ. ಈ ಸಿಂಗಲ್ ಕ್ರಿಸ್ಟಲ್ ತಯಾರಿಸುವ ಪ್ರಕ್ರಿಯೆ ಸುಮಾರು ಸಾವಿರ ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಹಲವಾರು ಗಂಟೆಗಳು ಕಷ್ಟಪಟ್ಟು ಡೈರೆಕ್ಷನಲ್ ಸಾಲಿಡಿಫಿಕೇಶನ್ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯ ವೆಚ್ಚ ಬಹಳ ಜಾಸ್ತಿ. ಕೇವಲ ಸೆಂಟಿಮೀಟರ್ ಬ್ಲೇಡ್ನ ಬೆಲೆ ಎರಡರಿಂದ ಎಂಟು ಲಕ್ಷಗಳವರೆಗೆ ಇರುತ್ತದೆ. ಈ ಸಿಂಗಲ್ ಕ್ರಿಸ್ಟಲ್ ಬ್ಲೇಡ್ನ ಭಾಗವು ಮೈಂಡ್ ಬ್ಲೋಯಿಂಗ್ ಭಾಗವಾಗಿದೆ. ಬ್ಲೇಡ್ನ ಮೇಲೆ ಥಿನ್ ಸೆರಾಮಿಕ್ ಲೇಯರ್ ಇರುತ್ತದೆ. ಬಿಸಿಯನ್ನು ರಿಫ್ಲೆಕ್ಟ್ ಮಾಡುತ್ತದೆ. ಲೋಹಕ್ಕೆ ತಾಪಮಾನ ತಲುಪುವುದು ಕಡಿಮೆಯಾಗುತ್ತದೆ. ಆಕ್ಸಿಡೇಷನ್ ಅನ್ನು ಕೂಡ ತಡೆಯುತ್ತದೆ. ಕೆಲವು ಕೋಟ್ಗಳು ಬ್ಲೇಡ್ನ ತಾಪಮಾನವನ್ನು ನೂರೈವತ್ತರಿಂದ ಇನ್ನೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಸಬಹುದು. ಸೆರಾಮಿಕ್ ಕೋಟಿಂಗ್ ನಾವು ಮನೆಯಲ್ಲಿ ಬಳಸುವ ಸೆರಾಮಿಕ್ ಕೋಟಿಂಗ್ ಅಲ್ಲ. ಇದು yttria stabilised zirconia Y S Z ಆಗಿದೆ. ಈ ಸೆರಾಮಿಕ್ ಕೋಟಿಂಗ್ ಸಾವಿರ ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆಯನ್ನು ತಡೆಯುತ್ತದೆ. ಥರ್ಮಲ್ ಶಾಕ್ ಸಸ್ಟೈನ್ ಕೂಡ ಮಾಡುತ್ತದೆ. ಎಕ್ಸ್ಪಾನ್ಷನ್ ಮಿಸ್ಮ್ಯಾಚ್ ಅಡ್ಜಸ್ಟ್ ಮಾಡುತ್ತದೆ. ಇದು ಯಾವ ರೀತಿ ಕೆಲಸ ಮಾಡುತ್ತದೆ ಎಂದು ನಾವು ಉದಾಹರಣೆ ನೋಡಿದರೆ, ಒಂದು ಸನ್ಸ್ಕ್ರೀನ್ ನ ರೀತಿ ಇದು ಕೆಲಸ ಮಾಡುತ್ತದೆ. ಇಂಜಿನ್ನ ಒಳಗಡೆ ಹೀಟ್ ಒಂದು ಕಡೆ ನಿಲ್ಲುವುದಿಲ್ಲ. High velocity flow, turbulence, boundary layer, shock layer ಇವುಗಳ ಪರಿಣಾಮವಾಗಿ ಬ್ಲೇಡ್ ಲೋಹಗಳ ಸಕ್ಷನ್ ಆಗಿ ಬಿಸಿ ತಡೆಯಲು ಸಹಾಯವಾಗುತ್ತದೆ. ಇಲ್ಲಿ ನಮಗೆ ಬರುವ ಪ್ರಶ್ನೆ, ಕೂಲಿಂಗ್ ಏರ್ ಅನ್ನು ಬಳಸುತ್ತಾರಾ? ಅದರಿಂದ ಇಂಜಿನ್ ಎಫಿಷಿಯನ್ಸಿ ಕಡಿಮೆಯಾಗುವುದಿಲ್ಲವೇ ಎಂದು. ಹೌದು, ಕೂಲಿಂಗ್ ಏರ್ ಎಂದರೆ ಕಂಪ್ರೆಸರ್ ನಿಂದ ಬರುವ ವ್ಯಾಲ್ಯೂಯಬಲ್ ಕಂಪ್ರೆಸ್ಡ್ ಏರ್. ಇದನ್ನು ಕಂಬಷನ್ಗೆ ಹಾಕಿದರೆ ಎನರ್ಜಿ ಹೆಚ್ಚು ಸಿಗುತ್ತದೆ. ಆದರೆ ಇಂಜಿನಿಯರಿಂಗ್ ನಲ್ಲಿ ಸಾಧ್ಯ ಮತ್ತು ಸುರಕ್ಷತೆ ಒಂದೇ ಗಾನದಲ್ಲಿ ಹೋಗುವುದಿಲ್ಲ. ಆದ್ದರಿಂದ ಇಂಜಿನಿಯರ್ಸ್ ಬ್ಯಾಲೆನ್ಸ್ ಮಾಡುತ್ತಾರೆ. ಬ್ಲೇಡ್ ಬದುಕಬೇಕು, ಎಫಿಷಿಯನ್ಸಿ ಕೂಡ ಹೆಚ್ಚು ಇರಬೇಕು, ಲೈಫ್ ಟೈಮ್ ಕೂಡ ಸಾಕಷ್ಟು ಬೇಕು. ಈ ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವುದು ಸಾಮಾನ್ಯ ಮಾತಲ್ಲ. ಹೀಟ್, ಒತ್ತಡ, ರಿಟೆನ್ಷನ್, ಥ್ರಸ್ಟ್ ಇವೆಲ್ಲ ಕಂಟಿನ್ಯೂಸ್ ಆಗಿ ನಡೆಯುತ್ತಲೇ ಇರುತ್ತದೆ. ಸ್ನೇಹಿತರೆ, ಇಂದಿನ ಇಂಜಿನ್ಗಳು ಎಷ್ಟು ಹೀಟ್ ಅನ್ನು ಸಸ್ಟೈನ್ ಮಾಡಬಹುದು ಎಂಬ ನಮ್ಮ ಪ್ರಶ್ನೆಗೆ ನಾವು ಈಗ ಉತ್ತರ ನೋಡೋಣ. ಇ ನೈನ್ ಎಕ್ಸ್ ಅಥವಾ Boeing triple seven X, Rolls Royce Trent X W B, Pratt and Whitney G T F ಇಂತಹ ಸೀರೀಸ್ ನ ಮಾಡೆಲ್ಗಳು ಎರಡು ಸಾವಿರ ಸೆಲ್ಸಿಯಸ್ಗೂ ಹತ್ತಿರ ಟೆಂಪರೇಚರ್ ಅನ್ನು ಸಸ್ಟೈನ್ ಮಾಡುತ್ತವೆ. ಈ ಇಂಜಿನ್ಗಳ ಬ್ಲೇಡ್ಗಳು ಸನ್ ಸರ್ಫೇಸ್ ಟೆಂಪರೇಚರ್ನ ಮೂರನೇ ಒಂದು ಭಾಗ, ಲಾವಾಗಿಂತ ಎರಡರಿಂದ ಮೂರು ಪಟ್ಟು ಹೆಚ್ಚು ಬಿಸಿ ಗಾಳಿ, ಹೆಚ್ಚು ವೇಗದಲ್ಲಿ ರೊಟೇಟ್ ಆಗುವುದು, ಈ ಎಲ್ಲದರಿಂದ ಸಸ್ಟೈನ್ ಮಾಡುತ್ತವೆ. ನಮಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಎದುರಾಗುತ್ತದೆ, ಟರ್ಬೈನ್ ಬ್ಲೇಡ್ ನ ಜೀವನ ಎಷ್ಟು ಕಾಲ ಬರುತ್ತದೆ ಎಂದು. ಒಂದು ಬ್ಲೇಡ್ ಸುಮಾರು ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಅವರ್ಸ್ ವರ್ಕ್ ಮಾಡಬಹುದು. ಸುಮಾರು ಐದರಿಂದ ಹತ್ತು ವರ್ಷ ಬದುಕುತ್ತದೆ. ಇನ್ಸ್ಪೆಕ್ಷನ್ ಅಗತ್ಯವಾಗಿರುತ್ತದೆ. ಇನ್ಸ್ಪೆಕ್ಷನ್ ನ ವೇಳೆ ಇಂಜಿನ್ ನಲ್ಲಿ cracks, coating damage, oxidation, creeping ಇವೆಲ್ಲವನ್ನು ಪರೀಕ್ಷಿಸಲಾಗುತ್ತದೆ. ಒಟ್ಟಾರೆಯಾಗಿ ಜೆಟ್ ಇಂಜಿನ್ ಕರಗುವುದಿಲ್ಲ. ಅದು ಏಕೆಂದರೆ internal cooling channels, film cooling, superalloys, single crystal blades, ceramic thermal barrier coating, high speed air flow physics ಮತ್ತು ಟರ್ಮಿನಲ್ ಇಂಜಿನಿಯರಿಂಗ್ ಬ್ಯಾಲೆನ್ಸ್ ಈ ಎಲ್ಲವೂ ಒಟ್ಟಾಗಿ ಮನುಷ್ಯನ ತಂತ್ರಜ್ಞಾನದ ಶಿಖರದ ಸಾಧನೆಗೆ ಸಾಕ್ಷಿಯಾಗಿ ಜೆಟ್ ಎಂಜಿನ್ಗಳು ಕರಗುವುದಿಲ್ಲ. ಜೆಟ್ ಎಂಜಿನ್ಗಳು ಕೂಡ ಬಿಸಿಯಿಂದ ತಪ್ಪಿಸಿಕೊಳ್ಳುವುದಿಲ್ಲ. ಅವು ಬಿಸಿಯ ಮಧ್ಯೆ ಬದುಕುವಂತೆ ವಿನ್ಯಾಸಗೊಂಡಿವೆ. ಇದು ಕೇವಲ ತಂತ್ರಜ್ಞಾನ ಅಥವಾ ಯಂತ್ರವಲ್ಲ, ಇದು ವಿಜ್ಞಾನದ ಲೋಹಶಾಸ್ತ್ರ, ಭೌತಶಾಸ್ತ್ರ ಮತ್ತು ಮಾನವನ ಬುದ್ಧಿವಂತಿಕೆಗೆ ಸಂಕೇತವಾಗಿದೆ. ಮಾನವರು ತಯಾರಿಸಿದ ಅತ್ಯಂತ ಅಪರೂಪ ಮತ್ತು ಅದ್ಭುತ ವಸ್ತುಗಳಲ್ಲಿ ಇದು ಒಂದಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.